Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿದು ಶನಿವಾರದ್ದು ವ್ಲಾಗ್ ಮಾಡ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ಯುಗಾದಿ ಹಬ್ಬ ಆದಾಗಿಂದ ಮನಸ್ಸಿಗೆ ಯಾಕೋ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ವೀಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಏನೋ ಇರುತ್ತಲ್ಲ, ಎಲ್ಲರ ಲೈಫಲ್ಲೂ ಒಂದೊಂದು ಸಮಸ್ಯೆಗಳಂತ ಇರುತ್ತಲ್ಲ, ಹಾಗೆ ನಮ್ಮ ಲೈಫಲ್ಲಿ ಏನೋ ಒಂದು ಸಮಸ್ಯೆಗಳಿದೆ, ಏನೋ ನೆಮ್ಮದಿ ಅನ್ನೋದೇ ಇಲ್ಲ. ಹಬ್ಬ ಮಾಡಿದ್ವು ಅಷ್ಟೇ. ಆಮೇಲೆ ನಾವು ಈ ಸಲ ಹೊಸತಡು ಕೂಡ ಮಾಡಿಲ್ಲ. ಪ್ರತಿ ವರ್ಷ ಮಿಸ್ ಮಾಡದೆ ಮಾಡ್ತಾಯಿದ್ವು. ಆದರೆ ಈ ಸಲ ಮಂಡೇ ಬಿದ್ದಿತ್ತು, ಅಟ್ಲೀಸ್ಟ್ ಟ್ಯೂಸ್ಡೇನೋ ವೆಡ್ನೆಸ್ಡೇನೋ ಮಾಡ್ತಾಯಿದ್ವು. ಈ ಸಲ ಹೊಸ್ತಡುಕು ಮಾಡ್ತಿಲ್ಲ, ಪೂಜೆ ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ. ಗುರುವಾರ ಒಂದಿನ ಮಾಡಿದೆ, ಗುರುವಾರನೂ ಕೂಡ ಮಳೆ ಬಂತು ಅಂತ ನಾನು ಮಠಕ್ಕೂ ಕೂಡ ಎಲ್ಲೂ ಹೋಗಲಿಲ್ಲ, ಬೇಜಾರಾಗಿಯೇ ಕೂಡ ಹೋಗಲಿಲ್ಲ. ಯಾಕೆಂದರೆ ಕೆಲವು ಸಲ ನಮಗೆ ಜನಗಳಿಂದ ನೋವಾಗಿದ್ದರೆ ನಾವೇನಂತೀವಿ, ಜನಗಳಿಂದ ನೋವಾಗಿದೆ ಅನ್ನಲ್ಲ, ದೇವರು ನಮಗೆ ಮೋಸ ಮಾಡ್ತಾರೆ, ನಾವು ಎಷ್ಟು ನಂಬಿದ್ರು ದೇವರು ನಮಗೆ ಕೈ ಹಿಡಿಯಲ್ಲ ಅಂತೀವಿ. ಬಟ್ ಅವರು ಎಷ್ಟು ಜನಕ್ಕೆ ಅಂತ ಎಷ್ಟು ಅಂತ ಇದು ಮಾಡೋಕ್ಕಾಗುತ್ತೆ. ಬಟ್ ನಮ್ಮ ಟೈಮ್ ಕೂಡ ಚೆನ್ನಾಗಿರಬೇಕು, ನಮ್ಮ ಲಕ್ ಕೂಡ ಇರಬೇಕು ಅನಿಸುತ್ತೆ. ಯಾಕೋ ಗೊತ್ತಿಲ್ಲ, ಕೆಲವೊಂದೊಂದು ಮನಸ್ತಾಪದಿಂದ ಮನೇಲೂ ಸ್ವಲ್ಪ ಕಿರಿಕಿರಿ ನಡೀತಾ ಇತ್ತು, ನೆಮ್ಮದಿ ಇರಲಿಲ್ಲ. ಹಾಗಾಗಿ ವೀಡಿಯೋ ಮಾಡೋಕ್ಕೂ ನನಗೆ ಏನಾದ್ರಲ್ಲಿ ಮನ್ಸಿಗೆ ನೆಮ್ಮದಿ ಇದ್ದು, ಇಂಟ್ರೆಸ್ಟ್ ಇದ್ದು, ಆ್ಯಕ್ಟಿವ್ ಆಗಿದ್ದರೆ ಏನಾದ್ರು ಮಾಡೋಣ ಅನಿಸುತ್ತೆ. ಯಾಕೆ ಅಂತ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ನಮ್ಮನೆ ವಿಷಯಕ್ಕಿಂತ ಮೂರನೇವರಿಂದ ಮೂರನೇ ವಿಷಯಕ್ಕೆ ಅಂತಲೇ ಹೇಳ್ಬಹುದು. ಆ ವಿಷಯಕ್ಕೋಸ್ಕರ ನಾವು ನಮ್ಮ ಮನೇಲಿ ನಾವು ನೆಮ್ಮದಿ ಹಾಳು ಮಾಡ್ಕೊತಾ ಇದ್ದೀವಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೇ ಆದರೂ ಅಷ್ಟೇ ಅಂದ್ಕೊತೀವಿ, ನಾವ್ಯಾಕೆ ಇನ್ನೊಬ್ರಿಗೋಸ್ಕರ ನಮ್ಮ ನೆಮ್ಮದಿ ಹಾಳು ಮಾಡ್ಕೊಂಡು ನಾವು ಜಗಳ ಆಡಬೇಕು ಅಂತ ಅಂತೀವಿ. ಬಟ್ ಆದರೆ ಆಡಿರೋ ಮಾತಿಂದ ಆಗಿರ್ಬೋದು, ಏನೋ ಒಟ್ಟಿಗೆ ನಮಗೆ ಸ್ವಲ್ಪ ಮನ್ಸಿಗೆ ಬೇಜಾರಾಗುತ್ತೆ. ನಾವಂತೂ ಯಾರ ವಿಷಯಕ್ಕೂ ಹೋಗಲ್ಲ, ಯಾರ ವಿಷಯಕ್ಕೂ ಬರಲ್ಲ, ನಮ್ಮ ಪಾಡು ನಾವು ಇರ್ತೀವಿ. ಬಟ್ ಆದರೂ ಕರೆದು ನಮಗೆ ಮಾತಿಂದ ನೋಯಿಸಿರ್ಬೋದು, ಮತ್ತು ಇನ್ನೊಂದರಿಂದ ಆಗಿರ್ಬೋದು. ಅದರಿಂದ ನಮ್ಮ ನಮ್ಮಲ್ಲೇ ನಮ್ಮ ಸಂಸಾರದಲ್ಲಿ ಬಿರುಕು ಬರ್ಬೋದು, ಮನಸ್ತಾಪಗಳು ಬರ್ಬೋದು, ಜಗಳನೂ ಆಡ್ಬೋದು, ಏನಾದರೂ ಆಗ್ಬೋದು. ಒಟ್ಟಿನಲ್ಲಿ ಏನಪ್ಪ ಅಂದರೆ ನಮ್ಗೆ ಎಷ್ಟೇ ಕಷ್ಟ ನಷ್ಟಗಳಿದ್ರೂ, ಏಕೆಂದರೆ ಎಷ್ಟೇ ಏನೇ ಇದ್ದರೂ ನಾವೇ ಅನುಭವಿಸ್ಬೇಕಲ್ವ, ಹಾಗಾಗಿ ನಾವೇ ಅನುಭವಿಸ್ತಾ ಇರ್ತೀವಿ. ಬಟ್ ನಮಗೆ ತೋರಿಸ್ಕೊಳ್ಳೋಕ್ಕೂ ಬರೋಲ್ಲ, ಹೇಳ್ಕೊಳ್ಳೋಕ್ಕೂ ಬರೋಲ್ಲ. ಇದ್ರೂ ಇದ್ದಂಗೆ ಇರ್ತೀವಿ, ಇಲ್ಲ ಅಂದ್ರೂ ಇದ್ದಂಗೆ ಇರ್ತೀವಿ. ಬಟ್ ಆದರೆ ಅದನ್ನ ಜನಗಳಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಏನು ಹೇಳ್ತಾರಲ್ಲ, ದೂರದ ಬೆಟ್ಟ ನುಣ್ಣಗೆ ಅನ್ನಂಗೆ, ಅವ್ರಿಗೆ ಇದೆ, ಅವ್ರ ಹತ್ರ ಹಾಗಿದೆ ಹೀಗಿದೆ, ಅವ್ರಿಗೇನು ಅನ್ನೋ ರೀತಿಯೇ ಜನಗಳು ಮಾತಾಡ್ತಾರೆ. ನಾನು ಹೇಳಿದ್ನಲ್ಲ ಆಗಲೇ, ಇದ್ರೂ ಇರೋ ರೀತಿಯೇ ಇರ್ತೀವಿ, ಇಲ್ಲ ಅಂದ್ರೂ ಕೂಡ ಇದೇ ರೀತಿಯೇ ಇರೋ ರೀತಿಯೇ ಇರ್ತೀವಿ. ನಮ್ಮ ಹತ್ರ ಇಲ್ಲ ಅಂತಲೂ ಯಾರ ಹತ್ರನೂ ಕೇಳೋಕೆ ಹೋಗಲ್ಲ, ಯಾರ ಹತ್ರನೂ ಕೈ ಚಾಚೋಕೆ ಹೋಗಲ್ಲ, ಯಾರ ಹತ್ರ ನಮ್ಮ ಕಷ್ಟ ಸುಖಗಳನ್ನೂ ಕೂಡ ಹೇಳ್ಕೊಳಕ್ಕೆ ಹೋಗಲ್ಲ. ಯಾಕೆಂದರೆ ಇದು ನಮ್ಮ ಸಂಸಾರ, ನಮ್ಗೆ ಎಷ್ಟೇ ಮಕ್ಕಳಿರಲಿ, ನಮ್ಗೆ ಎಷ್ಟೇ ಕಷ್ಟ ಇರಲಿ, ನಮ್ಗೆ ಎಷ್ಟೇ ಸಾಲ ಇರಲಿ, ಏನೇ ಇದ್ದರೂ ಕೂಡ ನಾವೇ ಅನುಭವಿಸ್ಬೇಕಲ್ವ. ಇನ್ನೊಬ್ರ ಹತ್ರ ಹೇಳಿದ್ರೆ ಅದು ಸಾಲ್ವ್ ಆಗಲ್ಲ. ಇದು ನಮ್ಮ ಜೀವನ, ಇದು ನಾವು ಕಷ್ಟ ಇರಲಿ ಸುಖ ಇರಲಿ, ಕಷ್ಟ ಇದ್ದಾಗಲೂ ಒಂದೇ ರೀತಿ ಇರಬೇಕು, ಸುಖ ಇದ್ದಾಗಲೂ ಒಂದೇ ರೀತಿ ಇರಬೇಕು. ಕಷ್ಟ ಬಂದಾಗ ಕುಗ್ಗೋದಾಗಲಿ, ಸುಖ ಇದ್ದಾಗ ಹಿಗ್ಗೋದಾಗಲಿ, ಖುಷಿಯಿಂದ ಇರೋದಾಗಲಿ ಅದೆಲ್ಲ ಮಾಡಬಾರ್ದು. ನಾವು ಕಷ್ಟ ನಷ್ಟಗಳನ್ನ ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡು ನಾವು ಎಲ್ಲನೂ ಈಕ್ವಲಾಗಿ ತೊಗೊಳ್ಬೇಕು ಅನ್ನೋದೇ ನನ್ನ ಮನಸ್ಥಿತಿ. ನಾನು ಏನು ಮಾಡ್ತೀನಿ ಅಂದರೆ, ನಾನು ತುಂಬ ಡೀಪಾಗಿ ಹೋಗ್ಬಿಡ್ತೀನಿ, ಡೀಪಾಗಿ ತೊಗೊಂಬಿಡ್ತೀನಿ ಒಂದೊಂದು ಸಲ ತುಂಬ ಮನ್ಸಿಗೆ ನೋವಾದಾಗ. ನೋಡಿ, ನಂಗೆ ತುಂಬ ಬೇಜಾರಾಯಿತು, ನಾನು ಅವತ್ತು ಪೂಜೆ ಮಾಡಲಾ ಬೇಡವಾ ಅಂತ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಗಣೇಶನ ಮುಡಿಯಿಂದ ಹೂವು ಬಿತ್ತು.
ಏನೋ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯಿತು. ನಾವು ಜನಗಳನ್ನ ನಂಬದೇ ಇದ್ರೂ ಪರವಾಗಿಲ್ಲ, ಜನಗಳು ಮೋಸ ಮಾಡ್ತಾರೋ ಏನೋ ಗೊತ್ತಿಲ್ಲ, ದೇವರಂತೂ ಯಾವತ್ತೂ ಮೋಸ ಮಾಡಲ್ಲ. ಇವತ್ತಿಗೆ ನಮಗೆ ಕಷ್ಟ ಇರ್ಬೋದು, ಪರವಾಗಿಲ್ಲ, ಕಷ್ಟ ಇದ್ರೂ, ಯಾಕೆಂದರೆ ನಾನು ಹೇಳದ್ನಲ್ಲ ಹಾಗೇ, ಎಷ್ಟೇ ಕಷ್ಟ ನಷ್ಟಗಳಿದ್ರೂ ನಾವೇ ಅನುಭವಿಸ್ಬೇಕು, ನಾವೇ ಕಷ್ಟಪಡಬೇಕು. ಇನ್ನೊಬ್ಬರ ಮೇಲೆ ನಾವು ತಪ್ಪಾಗಲಿ ಇನ್ನೊಂದಾಗಲಿ ನನಗೆ ಈಗಲೂ ಕೂಡ ಹೇಳ್ತಾ ಇಲ್ಲ, ನಮ್ಮ ಲಕ್ಕು ಏನೂ ಮಾಡೋಕ್ಕಾಗಲ್ಲ, ನಮ್ಮ ಅದೃಷ್ಟ ಹೇಗಿರುತ್ತೆ ಹಾಗೆ ನಡ್ಕೊಂಡು ಹೋಗುತ್ತೆ ಅಂತ ಹೇಳ್ತೀನಿ. ಆದರೂ ಯಾಕೋ ಗೊತ್ತಿಲ್ಲ, ಹಬ್ಬದಿಂದ ನಮಗೇನಾದ್ರು ಒಳ್ಳೇದಾಗ್ಬೋದೇನೋ, ಹೊಸ ವರ್ಷ ಬಂತು ಅಂತ ಅಂದ್ಕೊಂಡು, ಆದರೆ ಹಬ್ಬ ಆದಮೇಲಂತೂ ನಮಗೆ ತುಂಬ ಕಷ್ಟ ಆಗ್ತದೆ, ಮನಸ್ಸು ಕಿರಿಕಿರಿ ಆಗ್ತಾಯಿದೆ, ಜಗಳಗಳಾಗ್ತಾಯಿದೆ, ಮನಸ್ತಾಪಗಳಾಗ್ತಾಯಿದೆ. ಅಂದ್ಕೊತೀನಿ ಆಡಬಾರ್ದು ಮಾಡಬಾರ್ದು, ನಾವು ಚೆನ್ನಾಗಿರಬೇಕು ಅಂದ್ಕೊತೀನಿ. ಏನೋ ಗೊತ್ತಿಲ್ಲ, ಆಟೋಮೆಟಿಕ್ಕಾಗಿ ಮತ್ತೆ ಮತ್ತೆ ನಾನು ಅದೇ ಕೆಲಸ ಮಾಡ್ತೀನಿ, ಆಮೇಲೆ ಮತ್ತೆ ಸಮಾಧಾನ ಮಾಡ್ಕೊತೀನಿ. ಏನೋ ಏನೋ ಒಟ್ನಲ್ಲಿ ಮನಸ್ಸಿಗೆ ನೋವಿದೆ ಅಂತಲೇ ಹೇಳ್ಬೋದು. ಈ ವರ್ಷ ಕೂಡ ನಾವು ಹೊಸತೊಡುಕು ಕೂಡ ಮಾಡಲಿಲ್ಲ, ಹಬ್ಬ ಮಾಡಿದ್ದಷ್ಟೇ. ಸರಿ ಅಂತೇಳಿ ಎರಡು ಹೂವು ಬಿದ್ದಿತ್ತಲ್ಲ, ಒಂದು ಹೂವು ದೇವರಿಗೆ ಇಟ್ಟು ಒಂದು ಹೂವು ನಮಸ್ಕಾರ ಮಾಡಿಕೊಂಡು ಬೇಡ್ಕೊಂಡು ನಾನು ತಲೆಗಿಟ್ಕೊಂಡೆ. ಯಾಕೆಂದರೆ ನಮ್ಮ ಏನೇ ಇದ್ರೂ ಕೂಡ ನಾವು ಯಾರ ಹತ್ರನೂ ಹೇಳ್ಕೊಳಕ್ಕೆ ಹೋಗ್ಬಾರ್ದು, ಒಂದು ಕಷ್ಟ ಇರಲಿ ಏನೇ ಇದ್ರೂ ದೇವ್ರ ಹತ್ರನೇ ಹೇಳ್ಕೋಬೇಕು. ಇವತ್ತಲ್ಲ ನಾಳೆ ಪರಿಹಾರ ಆಗಿದ್ರೂ ಆಗ್ಬೋದು, ಆಗದೇನೂ ಇರ್ಬೋದು. ನಾವು ದೇವ್ರನ್ನೂ ನಾವು ಹೊಣೆ ಮಾಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಯಾರಿಗೆ ಯಾರೂ ಇಲ್ಲ, ನಮಗೆ ನಾವು ಅಷ್ಟೇ. ಹಾಗಾಗಿ ನಾವು ದುಡಿಬೇಕು, ನಾವು ನಮ್ಮ ಸಾಲಗಳು ತೀರಿಸ್ಕೊಂಡು ನಾವು ಚೆನ್ನಾಗಿರಬೇಕು ಅಂತ ಹೇಳ್ತೀನಿ. ಇದು ನೋಡಿ ಒಬ್ಬಟ್ಟಿನ ಹೂರ್ಣ ಬಂದು ಒಂದು ಸ್ವಲ್ಪ ಒಂದು 5-6 ಆಗಷ್ಟಿತ್ತು. ನಮ್ಮ ಯಜಮಾನ್ರಿಗೆ ಹೂರ್ಣ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವ್ರಿಗೆ ಸ್ವಲ್ಪ ಹೂರ್ಣ ಇಟ್ಟು ಒಂದು 5ರಿಂದ 6 ಒಬ್ಬಟ್ಟಾಯಿತು. ಅದನ್ನ ಮಾಡ್ಕೊಂಡು ಬಿಸಿ ಬಿಸಿ ತಿಂದು ಅಷ್ಟು ನಮ್ಮ ಕ್ಲೋಸ್ ಫ್ರೆಂಡ್ ಒಬ್ಬರು ಫೋನ್ ಮಾಡಿದ್ರು, ಅವ್ರ ಹತ್ರ ಮಾತಾಡ್ಕೊಂಡು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕೊನೆಗೆ ದೋಸೆಗೆ ಅಕ್ಕಿ ನೆನೆಸೋಣ ಅಂತೇಳಿ ಒಂದು ಲೋಟ ಹಾಕಿ ಅಕ್ಕಿ ದೋಸೆಗೆ ನೆನೆಸಿಟ್ಟೆ. ನೆನೆಸೆಲ್ಲ ಇಟ್ಬಿಟ್ಟಿದ್ದು ಸಂಜೆ, ಶನಿವಾರ ಸಂಜೆ ಅಂತ ಹೇಳಿದ್ನಲ್ಲ, ನಾಳೆ ಶ್ರೀರಾಮನವಮಿ ಇದೆ. ಹಾಗಾಗಿ ಇವತ್ತು ಸಂಜೆನೇ ನಮ್ಮ ಮನೆ ಹತ್ರ ಸರ್ಕಲಲ್ಲಿ ಶ್ರೀರಾಮಾಂಜನೇಯಂದು ದೇವಸ್ಥಾನ ಇದೆ. ಆಂಜನೇಯ ಮತ್ತು ಪಂಚಮುಖಿ ಗಣೇಶ ಮತ್ತು ಸೀತಾರಾಮ ಲಕ್ಷ್ಮಣ ಅದು ದೇವರಿದೆ. ನಾನು ಅರಳಿಕಟ್ಟೆ ಸುತ್ತಬೇಕಾದ್ರೆ ನಾನು ವೀಡಿಯೋ ನೋಡಿರೋದು ಗೊತ್ತಿರುತ್ತೆ, ತುಂಬ ಚೆನ್ನಾಗಿದೆ. ಒಂದು ಕಡೆ ಅರಳಿ ಮರ ಇದೆ, ಇನ್ನೊಂದು ಕಡೆ ಬೇವಿನ ಮರ ಇದೆ, ಮಧ್ಯದಲ್ಲಿ ಅರಳಿಕಟ್ಟೆ ಇದೆ ಅಂತ ಹೇಳ್ಬೋದು. ನಮ್ಮ ಯಜಮಾನ್ರಿಗೆ ಒಳಗಡೆ ಬನ್ನಿ, ತುಂಬ ಪೂಜೆ ನಡೀತಿದ್ದೇನೆ, ತುಂಬ ರಶ್ ಇದೆ, ನೀನೇ ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರು. ಅವ್ರು ರಶ್ ಇರೋ ಕಡೆ ತುಂಬ ನಿಂತ್ಕೊಳ್ಳೋ ಕಡೆ ಬರೋದೇ ಇಲ್ಲ, ಅವ್ರ ಗಾಡಿ ನಿಲ್ಲಿಸ್ಕೊಂಡು ಅಲ್ಲೇ ನಿಂತ್ಕೊಂಡಿದ್ದಾರೆ, ನೀನು ಹೋಗ್ಬಿಟ್ಟು ಬಾ ಅಂತ. ಎಲ್ಲರೂ ಕಳಶದಲ್ಲಿ ನೀರು ತಂದು ನಾಗರಕಲ್ಲೆಲ್ಲ ಅವರು ಪುರೋಹಿತರೆಲ್ಲ ತುಳಸಿ ಏನೇನೋ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಹೂವು ಕೂಡ ಕೊಟ್ಟರು, ನನಗೂ ಕನಕಾಂಬ್ರ ಹೂವು ಸಿಕ್ತು. ನಾನು ಕೂಡ ನಮಸ್ಕಾರ ಮಾಡಿಕೊಂಡು ಹೋಮಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ತುಂಬ ಅದ್ಧೂರಿಯಾಗಿ ಈ ಹಬ್ಬ ಮಾತ್ರ ಇಲ್ಲಿ ಆಂಜನೇಯನ ಗುಡೀಲಿ ಮಾತ್ರ ಸಿಕ್ಕಾಪಟ್ಟೆ ಅದ್ಧೂರಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ರಾತ್ರಿಯಿಂದನೇ ಸಂಜೆಯಿಂದನೇ ಪೂಜೆ ಮೆರವಣಿಗೆ ಎಲ್ಲ ಮಾಡಿ ಹೋಮ ಮಾಡಿ, ಭಜನೆಗಳು, ಹರಿಕತೆ, ಹಾಡುಗಳು, ದೇವ್ರ ನಾಮಗಳು ಪ್ರತಿಯೊಂದು ನಡೆಯುತ್ತೆ ಅಂತಲೇ ಹೇಳ್ಬೋದು. ಈ ಸಲ ಮಾತ್ರ ಇನ್ನೂ ಚೆನ್ನಾಗಿ ಇನ್ನೂ ಒಂದು ಎಕ್ಸ್ಟ್ರಾ ಸ್ಟೇಜ್ ಹಾಕಿ ಈ ಸಲ ಬರೀ ಪ್ರತಿ ವರ್ಷ ಡ್ರಾಮಾ ಮತ್ತು ಡ್ರಾಮಾ ಮಾಡ್ತಿರ್ಲಿಲ್ಲ, ಹರಿಕತೆ ಮಾಡ್ತಾಯಿದ್ರು. ಈ ಸಲ ನಾಟಕ, ಪೌರಾಣಿಕ ನಾಟಕ ಇದೆ ನೋಡಿ, ರಾಮಾಯಣ, ಅದನ್ನು ಕೂಡ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಒಂದು ಕಡೆ ಊಟ ನಡೆಯುತ್ತೆ, ಎಷ್ಟು ಸಾವಿರ ಜನ ಊಟ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ನಾಳೆ ಮಧ್ಯಾಹ್ನವೂ ಕೂಡ ಊಟ ಇದೆ, ಇವತ್ತು ರಾತ್ರಿ ಶನಿವಾರ ನೈಟ್ ಕೂಡ ಊಟ ಇದೆ. ಮತ್ತು ಭಾನುವಾರ ಬೆಳಗ್ಗೆಯಿಂದ 10-11 ಗಂಟೆಗೆ ಶುರು ಮಾಡ್ತಾರೆ. ಪಾನಕ ಮಜ್ಜಿಗೆ ಎಲ್ಲ ಕೊಟ್ಟು ಮಧ್ಯಾಹ್ನ 12, 12:30ಗೆಲ್ಲ ಊಟ ಶುರು ಮಾಡ್ತಾರೆ. ಆವಾಗಲೂ ಕೂಡ ಚೆನ್ನಾಗಿರುತ್ತೆ.
ನಾನೇನು ಮಾಡಿದೆ, ಇಲ್ಲಿ ಫಸ್ಟು ಬಂದು ನನ್ನ ಮಗ ಕ್ಲಾಸ್ಗೆ ಹೋಗಿದ್ನಲ್ಲ, ಅವ್ನು ಬರೋ ತನಕ ಇಲ್ಲಿ ದರ್ಶನ ಮುಗಿಸ್ಕೊಳ್ಳೋಣ, ಆಮೇಲೆ ಅವ್ನು ಬಂದು ನಮಸ್ಕಾರ ಮಾಡ್ತಾರೆ ಅಂತೇಳಿ ಎಲ್ಲ ನಮಸ್ಕಾರ ಮಾಡ್ಕೊಂಬಂದೆ. ಹಂಗೂ ನಮ್ಮ ಯಜಮಾನ್ರು ಫೋರ್ಸ್ ಮಾಡಿದೆ ಬನ್ನಿ ಬನ್ನಿ ಅಂತ. ಅವ್ರು ಹಾಗೇನೆ ಎಲ್ಲ ರಶ್ ಇತ್ತು ಅಂದರೆ ನೀನು ಹೋಗ್ಬಿಟ್ಟು ಬಾ, ನೀನು ಹೋಗ್ಬಿಟ್ಟು ಬಾ ಅಂತಾರೆ. ಇದು ನೋಡಿ ಎಲ್ಲ ಆಗಲೇ ನಾಟಕಗೆಲ್ಲ ಸ್ಟೇಜೆಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಸ್ವಲ್ಪ ಸನ್ಮಾನಗಳೆಲ್ಲ ನಡೀತಾ ಇತ್ತು. ಶನಿವಾರ ಆದ್ರಿಂದ ನಾನು ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ, ಅಲ್ಲಿ ತನಕ ಅವನು ಒಟ್ಟಿಗೆ ಕ್ಲಾಸ್ನ ಕರ್ಕೊಂಬಂದರೆ ಸರಿ ಹೋಗುತ್ತೆ ಅಂತೇಳಿ ನೋಡಿ ಎಲ್ಲ ರಾಜ ಬೀದಿಗಳಲ್ಲೂ ಕೂಡ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಬಿಟ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲೂ ಕೂಡ ಅಷ್ಟೇ ಶನಿಮಾತ್ಮನ ಟೆಂಪಲಲ್ಲಿ ನಾನು ತುಂಬ ನಂಬಿದ್ದೀನಿ ಅಂತಲೇ ಹೇಳ್ಬಹುದು ಇಲ್ಲಿ ಸ್ವಾಮಿನ. ಏನೋ ಗೊತ್ತಿಲ್ಲ, ನನ್ನ ಕಷ್ಟ ಆದಾಗ ಹೋದ ವಾರ ನಾನು ಬರಲಿಲ್ಲ, ಈ ವಾರ ಬರೋಣ, ನನ್ನ ಕಷ್ಟಗಳನ್ನ ಹೇಳ್ಕೊಳ್ಳೋಣ ಅಂತಲೇ ಬಂದು ಒಂದು 10 ನಿಮಿಷ ಇದ್ದು ಹೋಗೋಣ ಸರಿ ಹೋಗುತ್ತೆ ಅಂತೇಳಿ ಎಳ್ಬತ್ತಿ ಹಚ್ಚಿ ದೇವ್ರನ್ನ ಇದೆಲ್ಲ ಹೇಳಿ ನಾನು ಎಳ್ಬತ್ತಿ ಹಚ್ಚಿ ಹೋಗ್ತಾಯಿದ್ದೀನಿ ನೋಡಿ. ಯಾರಿಗೆ ಕಷ್ಟಗಳು ಬಂದರೂ ಅಷ್ಟೇ, ದಯವಿಟ್ಟು ಯಾರ ಹತ್ರನೂ ಏನು ಶೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದು ದೇವ್ರ ಹತ್ರ ಹೇಳಿ, ಇವತ್ತಲ್ಲ ನಾಳೆ ದೇವ್ರ ಪರಿಹಾರ ಅನ್ನೋದು ಕೊಟ್ಟೇ ಕೊಡ್ತಾರೆ. ಯಾಕೆಂದರೆ ಸತ್ಯ, ನ್ಯಾಯ, ನೀತಿ, ಧರ್ಮ ಅನ್ನೋದು ಎಲ್ಲೂ ಹೋಗಲ್ಲ, ಯಾವತ್ತೂ ಅಷ್ಟೇ. ನಾವು ಮೋಸಕ್ಕೆ ಹೋಗಬಾರ್ದು. ಒಟ್ಟಿನ ನ್ಯಾಯ, ನೀತಿ, ಧರ್ಮದಿಂದ ಇದ್ದರೆ ದೇವರು ಒಂದಿನ ಅಲ್ಲ ಒಂದಿನ ಕೈ ಬಿಟ್ಟೇ ಬಿಡ್ತಾನೆ. ಒಂದು ಕಡೆ ನಾವು ಕಳ್ಕೊಂಡ್ರು ಕೂಡ ಇನ್ನೊಂದು ಮತ್ತೊಂದು ಕಡೆ ಸಿಗೋ ಚಾನ್ಸಸ್ ಇರುತ್ತೆ. ನಾವು ವೆಯ್ಟ್ ಮಾಡಬೇಕಷ್ಟೇ. ನಾವು ಇನ್ನೊಬ್ರನ್ನ ದೂಷಿಸೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದು ಮುಗಿಸ್ಕೊಂಡು ಮತ್ತೆ ನಾವಿಲ್ಲಿ ದೇವಸ್ಥಾನ ಹತ್ರನೇ ಬಂದ್ವು ನೋಡಿ. ಬಂದು ಇಲ್ಲಿ ಊಟಕ್ಕೆಲ್ಲ ಆಗಲೇ ತುಂಬ ರಶ್ ಆಗಿಬಿಟ್ಟಿತ್ತು. ಹಂಗೂ ನಮ್ಮ ಯಜಮಾನ್ರು ಹೋಗೋದಾ ಬೇಡ, ಹೋಗೋದಾ ಬೇಡ ಅಂತ ಹೇಳೋದು. ಆದರೆ ಹೇಳೋದ್ನಲ್ಲ, ರಶ್ ಇರೋ ಕಡೆ ಅವ್ರು ಬರಲ್ಲ. ಹಾಗಾಗಿ ಇಲ್ಲ ಹೋಗ್ಬಿಟ್ಟು ಹೋಗೋಣ, ಒಂದು 10 ನಿಮಿಷ ಬನ್ನಿ ಅಂತೇಳಿ ಹೋಗಿ ಕ್ಯೂವಲ್ಲಿ ನಿಂತ್ಕೊತಾ ಇದ್ದೀವಿ. ಎಷ್ಟು ರಶ್ ಇತ್ತಂದರೆ ಆಗಲೇ 3ರಿಂದ 4 ಲೈನ್ ಆಗಿತ್ತು. ತುಂಬ ಸೆಕೆ ಬೇರೆ ಇದೆ ನೋಡಿ ಇವಾಗ, ಬೇಸಿಗೆ ನೋಡಿ. ಹಾಗಾಗಿ ನಿಂತ್ಕೊಳ್ಳೋಕೆ ಸ್ವಲ್ಪ ಇದಾಗುತ್ತೆ ನೋಡಿ. ಇಲ್ಲಾಗಲೇ ನಾಟಕಕ್ಕೆ ಕೂಡ ಡ್ರಾಮಾ ನಡೀಲಿಕ್ಕೆಲ್ಲ ಜನ ಎಲ್ಲ ಸೇರಿದರು. ಎಲ್ಲ ಸೇರಿ ಅವರಿಗೆ ಸನ್ಮಾನಗಳು ಮಾಡೋದು. ಯಾಕೆಂದರೆ ಸ್ಟಾರ್ಟಿಂಗೇ ಮಾಡಬೇಕಲ್ವ, ಯಾಕೆಂದರೆ ಬೆಳಗಿನ ಜಾವ ಆಗುತ್ತೆ ಅನಿಸುತ್ತೆ ನೈಟ್ ಸ್ಟಾರ್ಟ್ ಮಾಡಿದ್ರೆ, ಬೆಳಗಿನ ಜಾವ ಆಗುತ್ತೆ. ಹಾಗಾಗಿ ಇನ್ನು ಯಾರೂ ಜನ ಸೇರಲ್ಲ ಅಂತ ಹೇಳೋದು ಏನು ಮಾಡ್ತಾರೆ ಅವರು ಮುಂಚೆನೇ ಅಂದರೆ ಮುಂಚೆನೇ ಸನ್ಮಾನಗಳೆಲ್ಲ ಮಾಡಿಬಿಡ್ತಾರೆ.
The next day.
ಮತ್ತು ಏನು ಮಾಡಿಸಿದ್ರು ಅಂದರೆ ಪಾಯಸ, ಬೂಂದಿ, ಮತ್ತು ಇದು ವಾಂಗಿಬಾತು, ಪಾಯಸ, ಬೂಂದಿ, ವಾಂಗಿಬಾತ್ ಮತ್ತು ಚಟ್ನಿ, ಅನ್ನ, ರಸಂ, ಮಜ್ಜಿಗೆ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಅಡುಗೆ ಮಾತ್ರ, ತುಂಬ ಶಿಸ್ತಾಗಿ ತುಂಬ ಚೆನ್ನಾಗಿ ಮಾಡಿಸಿದ್ರು. ಇದು ನೋಡಿ ನಾಟಕ ಡ್ರಾಮಾ ಶುರು ಆಯಿತು. ನಾನು ಬಂದು ಸ್ಟಾರ್ಟಿಂಗ್ ಕೂತ್ಕೊಂಡೆ. 1 to 1.5 hour ಏನೋ ನೋಡಿದೆ. ಯಾಕಂದರೆ ಸೀತಾರಾಮ ಅವರು ಇದಕ್ಕೆ ವನವಾಸಕ್ಕೆ ಹೋಗ್ತಾರೆ ನೋಡಿ, ಆದಮೇಲೆ ನೋಡ್ಬಿದ್ರೆ ಪೂರ್ತಿ ನೋಡಬೇಕು ಅಂತಾರಲ್ಲ, ಹಾಗಾಗಿ ಅವ್ರು ವನವಾಸಕ್ಕೆ ಹೋಗೋ ತನಕ ನೋಡಿದೆ. ಅವರು ಇನ್ನೇನು ಹೋಗಿಲ್ಲ, ಇನ್ನೂ ಹೋಗ್ತಾರೇನೋ ಅಂದಾಗ ನಾನು ಅಷ್ಟು ನಮ್ಮ ಯಜಮಾನ್ರು ಶುರು ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ನಡಿ ನಡಿ ಅನ್ನೋಕ್ಕೆ ಶುರು ಮಾಡಿದ್ರು. ತುಂಬ ಜನ, ಸಾವಿರಾರು ಜನ ನೋಡಿದ್ರು, ನೂರಾರು ಜನ ನೋಡ್ತಾಯಿದ್ರು ನಾಟಕನ. ನಂಗೆ ತುಂಬ ಇಷ್ಟ ಆಯಿತು. ಇದ್ರಲ್ಲಿ ತುಂಬ ಕೂಡ ಬೇಜಾರಾಯಿತು. ದಶರಥ ಮೊದಲೇ ಅನೌನ್ಸ್ ಮಾಡಿಸ್ಬಿಡ್ತಾರೆ ಪಟ್ಟಾಭಿಷೇಕಂದು, ಶ್ರೀರಾಮಗೆ ಪಟ್ಟಾಭಿಷೇಕ ಅಂತ.
ಆದರೆ ಮಂಥರೆ ಬಂದು ಕೈಕೆಗೆ ಬಂದು ಕಿವಿ ಚುಚ್ಚಿ ಏನೇನೋ ಮಾಡಿ ಅವ್ರನ್ನ ಮನಸೊಲಿಸಿ, ಅವರು ಕೂಡ ಕೈಕೆನೂ ಕೂಡ ಹೇಳ್ತಾರೆ, ಇಲ್ಲ ಅವನು ನನ್ನ ಮಗನೇ, ಅವನಾದ್ರೇನು ಭರತ ಆದ್ರೇನು ಎಲ್ಲ ಒಂದೇ ಅಂತ. ಆದರೆ ಮಂಥರೆ ಮಾತ್ರ ಬಿಡದೇನೆ, ಇಲ್ಲ ಇವನಿಗೆ ಭರತಂಗೆ ಸಿಗಬೇಕು, ಶ್ರೀರಾಮನ್ನ ವನವಾಸಕ್ಕೆ ಕಳಿಸು ಅಂತ ಹೇಳ್ಕೊಟ್ಟು, ಆಗ ದಶರಥನಿಗೆ ಕೈಕೆ ಹೇಳಿದಾಗ ದಶರಥನು ಕೂಡ ತುಂಬ ಇದು ಮಾಡ್ಕೊತಾರೆ, ಬೇಡ ಬೇಡ ಅಂತ ಹೇಳಿದ್ರು ಇಲ್ಲ ಈ ಥರ ಆದರೆ ಇಲ್ಲಾಂದರೆ ನಾನು ನನ್ನ ಭರತ ನನ್ನ ಮಗ ವಿಷ ಕುಡಿದು ಸಾಯ್ತೀವಿ ಅಂತ ಎದುರಿಸಿ ಅವ್ರು ಬ್ಲ್ಯಾಕ್ಮೇಲ್ ಮಾಡಿ ಆಗ ಅವರು ಒಪ್ಕೊಳ್ಳೇಬೇಕಾಗತ್ತೆ. ಅಷ್ಟರಲ್ಲಿ ನೋಡಿ ಶ್ರೀರಾಮ ಬಂದು ಹೇಳ್ತಾ ಇದ್ದಾರೆ, ಆಯಿತು ತಾಯಿ ಅಮ್ಮ, ನೀನು ಇಷ್ಟೇ ತಾನೇ ನಿನ್ನ ಕೋರಿಕೆ, ನಾನು ವನವಾಸಕ್ಕೆ ಹೋಗ್ಬೇಕು ತಾನೇ, ಆಯಿತು ನಾನು ವನವಾಸಕ್ಕೆ ಹೋಗ್ತೀನಿ, ನಂಗೆ ಪಟ್ಟಾಭಿಷೇಕ ಬೇಡ, ನಾನಾದ್ರೇನು ಭರತ ಆದ್ರೇನು ಅಂತೆಲ್ಲ ಬಿಟ್ಕೊಟ್ಟು ಅವ್ರ ಹೆಂಡ್ತಿನ ಕರ್ಕೊಂಡು ವನವಾಸಕ್ಕೆ ಹೋಗೋದು ಮುಂಚೆ ಈ ಸೀನ್ ನಡೆಯೋ ತನಕ ಇದ್ದು ಸೀತಾದೇವಿ ತುಳಸಿ ಪೂಜೆ ಮಾಡೋಕ್ಕೆ ಅಂತ ಬರ್ತಾರೆ. ಆ ಸೀನ್ ತನಕ ಮಾತ್ರ ಇದ್ದು ಆಮೇಲೆ ನಾವು ನೋಡೋದು ಬೇಡ, ಇನ್ನು ನೋಡ್ತಾ ಕೂತ್ಕೊಂಡ್ರೆ ಇನ್ನು ಬೆಳಗಿನ ಜಾವ ತನಕ ಕೂತ್ಕೋಬೇಕು, ನನ್ನ ಮಗನೂ ಕೂಡ ಕೂತ್ಕೊಳ್ಳಲ್ಲ, ಇದರೆಲ್ಲ ಜಾಸ್ತಿ ಇಂಟ್ರೆಸ್ಟ್ ಇಲ್ಲ ಅವನಿಗೆ. ಸ್ವಲ್ಪ ನೋಡಿದೆ ಸ್ಟಾರ್ಟಿಂಗು, ಆಮೇಲೆ ಅವನು ಕೂಡ ಶುರು ಮಾಡ್ದೆ, ಮಮ್ಮಿ ನಡೀರಿ ಮನೆಗೆ ಹೋಗೋಣ, ಮಮ್ಮಿ ನಡೀರಿ ಮನೆಗೆ ಹೋಗೋಣ ಅಂತೇಳಿ. ಹಾಗಾಗಿ ಇದರಲ್ಲಿ ಕೈಕೆ ಪಾರ್ಟ್ ಬಂದು ಇವರು ಆಶಾಲತಾ ಅಂತ ಸೀರಿಯಲಲ್ಲೆಲ್ಲ ಮಾಡ್ತಾರೆ ನೋಡಿ, ಫಿಲ್ಮು ಸೀರಿಯಲಲ್ಲೆಲ್ಲ ಮಾಡ್ತಾರಲ್ಲ ಅವರೇ ಮಾಡಿದ್ರು. ತುಂಬ ಚೆನ್ನಾಗಿ ಅವರು ಮಾತು ಸ್ವರ ಆಗಿರ್ಬೋದು, ಎಷ್ಟು ಜೋರಾಗಿ ಮಾತಾಡಬೇಕು ಅಂದರೆ ಅವರು ತುಂಬ ಶ್ರಮ ಇದೆ ಅದರಲ್ಲೂ ಕೂಡ ನಿಂತಿದ್ರು ಒಂದು 45 to 1 hour ಅವ್ರು ನಿಂತು ಮಾತಾಡಿರೋದು ನೋಡಿ, ಅವರೇ ನಿಂತ್ಕೊಂಡು ಮಾತಾಡ್ತಾ ಇರೋದು, ಅವರೇ ಬಂದಿದ್ದು ಈಗ ಸ್ಟಾರ್ಟಿಂಗು. ತುಂಬ ಚೆನ್ನಾಗಿ ಅವರು ಸ್ವರ ಆಗಿರ್ಬೋದು, ಅವ್ರದ್ದೊಂದು ನಟನೆ ಆಗಿರ್ಬೋದು, ನಂಗೆ ತುಂಬ ಖುಷಿಯಾಯಿತು. ಇನ್ನೂ ಸ್ವಲ್ಪ ಪೂರ್ತಿ ನೋಡೋಣ ಅನ್ನೋ ಮನಸ್ಸಿತ್ತು, ಬಟ್ ಅದು ಅರ್ಧಂಬರ್ಧ ನೋಡಿ ಬರಬಾರ್ದು ಅಂತೇಳಿ ಎಲ್ಲ ಅದು ಮುಗಿದು ಸೀತಾದೇವಿ ತುಳಸಿ ಪೂಜೆ ಮಾಡೋಕ್ಕೆ ಬಂದು ಆಮೇಲೆ ಹೊರಡೋಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನಮ್ಮ ಯಜಮಾನರು ನಡಿ ಈಗ ಸಾಕು ಇನ್ನು ಹೋಗೋಣ ಅಂತ ಹೇಳಿದ್ರು. ಹಂಗಾಗಿ ಇಷ್ಟು ನೋಡಿಕೊಂಡು ಸಾಕು ಇನ್ನು, ಯಾಕಂದರೆ ನಾಳೆ ಭಾನುವಾರ ಅಲ್ವ, ನಾಳೆ ಹಬ್ಬ ಇದೆ ಅಂತೇಳಿ ನಾವು ಮನೆಗೆ ಹೋಗ್ತಾ ಇದ್ದೀವಿ. ನಾನು ಈ ಥರ ಎಲ್ಲ ಜಾಸ್ತಿ ನೋಡಿಲ್ಲ ಡ್ರಾಮಾಗಳೆಲ್ಲ, ನೋಡಬೇಕು ಅನ್ನೋ ಇಂಟ್ರೆಸ್ಟು, ಬಟ್ ಆದರೆ ಏನು ಮಾಡೋದು, ಮಗನೂ ಕುತ್ಕೊತಾ ಇಲ್ಲ, ಅವರು ಕುತ್ಕೊತಾ ಇಲ್ಲ. ಇನ್ನೂ ಸಿಕ್ಕಾಪಟ್ಟೆ ಜನ ಇದ್ದರು, ಯಾಕಂದರೆ ನಾಳೆ ಭಾನುವಾರ ಆದ್ದರಿಂದ ರಜೆ ಇರುತ್ತಲ್ವ, ಹಾಗಾಗಿ ತುಂಬ ಜನ ವಯಸ್ಸಾಗಿರೋರು, ವಯಸ್ಸಿರೋರು, ಫ್ಯಾಮಿಲಿಗಳು, ಲೇಡೀಸು, ಮಕ್ಕಳು ಪ್ರತಿಯೊಬ್ಬರು ಕೂಡ ಇದ್ದರು ಅಂತಲೇ ಹೇಳ್ಬೋದು. ಅವರು ಇವರು ಅಂತಿಲ್ಲ, ಎಲ್ಲರೂ ಕೂತ್ಕೊಂಡು, ಯಾಕಂದರೆ ತುಂಬ ಚೆನ್ನಾಗಿ ವಿವರಣೆ ಕೊಡ್ತಾಯಿದ್ರು. ಏನು ಹಿಂದಿನ ಇದು ನಡೀತಿದೆ ಪೌರಾಣಿಕದ್ದು, ಬೇರೆ ಕನ್ನಡದಲ್ಲೆಲ್ಲ ನಮ್ಗೆ ಅರ್ಥ ಆಗಲ್ಲ, ಇದು ಚೆನ್ನಾಗಿ ನಮ್ಮ ಆಡು ಭಾಷೆಯಲ್ಲೇ ಅವರು ನಮಗೆ ವಿವರಿಸ್ತಾ ಇದ್ರಲ್ವ, ಹಾಗಾಗಿ ನಮಗೆ ಅದು ಪೂರ್ತಿ ಕ್ಲಿಯರಾಗಿ ನಮಗೆ ಅವ್ರು ಏನೇನು ಹೇಳ್ತಾಯಿದ್ರು ಒಂದೊಂದು ವರ್ಡ್ ಕೂಡ ನಮಗೆ ಅರ್ಥ ಆಯ್ತಿತ್ತು ಅಂತಲೇ ಹೇಳ್ಬೋದು. ನೋಡಿ ಅವ್ರು ಹೇಳ್ಬೇಕಾದ್ರೆ ಅವರು ದಶರಥ ಅವರು ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾರೆ, ಶ್ರೀರಾಮ್ ಅವರು ಅಪ್ಪಣೆ ನನಗೆ ಪರವಾಗಿಲ್ಲ ಅಪ್ಪ ನಾನು ಹೋಗ್ತೀನಿ ಅಂತಲೇ ಹೇಳ್ತಾಯಿದ್ದಾರೆ. ಆ ಸೀನ್ ನೋಡಿ ತುಂಬ ಮನಸ್ಸಿಗೆ ಥರ ಆಳವಾಗಿ ತುಂಬ ಬೇಜಾರಾಯಿತು ಅಂತಲೇ ಹೇಳ್ಬೋದು. ಏಕೆಂದರೆ ಅವರು ಇಬ್ಬರು ಮಕ್ಕಳು ಅವ್ರ ಮಕ್ಕಳೇ ಆಗಿದ್ದರು, ಅದರಲ್ಲಿ ಒಬ್ಬರಿಗೆ ಈ ಥರ ವನವಾಸ ಮಾಡಿ ಇನ್ನೊಬ್ಬರಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂದಾಗ ಬೇಜಾರಾಗುತ್ತಲ್ವ, ಹಾಗಾಗಿ ಅವ್ರಿಗೂ ಕೂಡ ದಶರಥವ್ರು ಕೂಡ ಸ್ವಲ್ಪ ನೋವಾಗಿತ್ತು ಅಂತಲೇ ಹೇಳ್ಬೋದು. ಅದು ನೋಡಿ ಪ್ರತಿಯೊಬ್ಬರು ಎಲ್ಲ ಡೀಪಾಗಿ ನೋಡಿ ತುಂಬ ಇದಾಗಿ ನೋಡ್ತಾ ಕೂತ್ಕೊಂಡಿದ್ರು. ಅಷ್ಟು ಚೆನ್ನಾಗಿತ್ತು ಡ್ರಾಮಾ, ಅದೇನು ಡ್ರಾಮಾ ಅನ್ನಿಸ್ತಿರ್ಲಿಲ್ಲ, ನೀಟಾಗಿ ಅವರು ವಿವರಿಸ್ತಿದ್ರಲ್ಲ, ಆ ವಿವರಣೆಯಲ್ಲೇ ನಮಗೆಲ್ಲ ಅರ್ಥ ಆಗ್ತಿತ್ತು. ಹಂಗೇನೆ ಯಾರಾದರೂ ಮನೇಲಿ ಒಬ್ಬೊಬ್ರು ಇರ್ತಾರಲ್ವ, ಒಬ್ಬರಿಂದ ಏನೇನೋ ಆಗೋಗ್ಬಿಡುತ್ತೆ.
ಇವ್ರು ನೋಡಿ ಬ್ರಾಹ್ಮಣರಂತೆ, ಅವ್ರು ಬಂದು ನಾನು ತುಳಸಿ ದೇವಿ ಕೈಲಿ ತುಳಸಿ ಪೂಜೆ, ಇದು ಸೀತಾದೇವಿ ಕೈಲಿ ತುಳಸಿ ಪೂಜೆ ಮಾಡ್ಸೋಕೆ ಬಂದಿದ್ದೀನಿ ಅಂತ ಅವರು ಸ್ವಲ್ಪ ತಮಾಷೆಯಾಗಿ ಮಾತಾಡ್ತಾಯಿದ್ರು. ಮಧ್ಯ ಮಧ್ಯೆ ಒಬ್ಬೊಬ್ಬರು ಬಂದು ಬಂದು ಮಂತಾರೆ ಬರ್ತಿದ್ರು, ಅವರು ತಮಾಷೆಯಾಗಿ ಮಾತಾಡ್ತಿದ್ರು, ಇವರು ಬರ್ತಿದ್ರು. ಯಾಕಂದರೆ ಹಂಗೆ ಮಾತಾಡಿಲ್ಲ ಅಂದರೆ ಎಲ್ಲರಿಗೂ ನಿದ್ರೆ ಬಂದ್ಬಿಡುತ್ತೆ, ಮತ್ತು ಅದು ಕತೆ ನೋಡ್ಲಿಕ್ಕೆ ಕೂಡ ಕೇಳಲಿಕ್ಕೆ ನೋಡಲಿಕ್ಕೆಲ್ಲ ಇಂಟ್ರೆಸ್ಟ್ ಇರಲ್ವಲ್ಲ. ಹಾಗಾಗಿ ಮಧ್ಯ ಮಧ್ಯೆ ಒಬ್ಬೊಬ್ಬರು ಬಂದು ಅದ್ರ ಬಗ್ಗೆ ಮಾತಾಡ್ತಾಯಿದ್ರು. ಅದನ್ನ ಒಂಥರ ನೋಡಲಿಕ್ಕೂ ಕೂಡ ಖುಷಿ ಆಗ್ತಿತ್ತು, ಒಂಥರ ಎಲ್ಲರೂ ಎಂಟರ್ಟೈನ್ ಮಾಡ್ತಿದ್ರು ಅಂತಲೇ ಹೇಳ್ಬಹುದು. ಚೆನ್ನಾಗಿತ್ತು ಅಂತ. ಆ ಕಾಲದಲ್ಲೇ ಆ ಥರ ಮೋಸ ನಡೆದಿದೆ, ಈಗ ಈ ಕಾಲದಲ್ಲಿ ನಡೀದೇ ಇರುತ್ತಾ? ಏನು ಹೇಳ್ತಾರಲ್ಲ, ಇದೆಲ್ಲ ಕಲಿಯುಗ ಅಂತ. ಹಾಗೆಯೇ ಎಲ್ಲ ಟೈಮಲ್ಲೂ ಮೋಸ ಮಾಡೋರು ಆಗಲೂ ಇದ್ದರು, ಈಗಲೂ ಇದ್ದಾರೆ ಅಂತಲೇ ಹೇಳ್ಬೋದು. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ನನಗಂತೂ ತುಂಬ ಈ ನಾಟಕ ಟೋಟಲಿ ಇಷ್ಟ ಆಯಿತು. ನೋಡೋಂಗಿರೋ ನೋಡ್ಬೋದಿತ್ತು. ತುಂಬ ಫ್ಯಾಮಿಲೀಸು, ತುಂಬ ಜನ, ಇಲ್ಲ ಅಂದರೂ ಒಂದು 1000 ಜನ ತನಕ ನೋಡ್ತಾ ಕೂತ್ಕೊಂಡಿದ್ರು ಅಂತಲೇ ಹೇಳ್ಬೋದು. ನಂಗೆ ಅದೆಲ್ಲ ನೋಡಿದಾಗ ಅನ್ನಿಸ್ತು, ನೋಡಿ ಎಷ್ಟು ಜನ ಇದ್ದಾರೆ, ಫುಲ್ಲು ರೋಡ್ ಬ್ಲಾಕ್ ಆಗಿದೆ ಸರ್ಕಲ್ ನಮ್ಮದು. ಆ ಕಡೆಯಿಂದ ಈ ಕಡೆ ಹೋಗ್ಲಿಕ್ಕೇ 5 ನಿಮಿಷ ತೊಗೊತಿದೆ, ಫುಲ್ಲಲ್ಲಿ ಮಧ್ಯದಲ್ಲೆಲ್ಲ ಬ್ಲಾಕ್ ಆಗಿದೆ. ಹಾಗೂ ಅಂದ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ ನೋಡೋಣ ಅಂತ ರಿಕ್ವೆಸ್ಟ್ ಮಾಡಿದೆ. ನಮ್ಮ ಯಜಮಾನ್ರು, ಅವ್ರಿಗೂ ತುಂಬ ಇಂಟ್ರೆಸ್ಟ್ ಇದೆ ಪೌರಾಣಿಕ ಅಂದರೆ, ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ಹಾಲು ತೊಗೊಬನ್ನಿ ಅಂತ ಹೇಳಿ ಕಳಿಸ್ದೆ, ಬಟ್ ಆದರೆ ಅಲ್ಲಿ ಹಾಲಿಲ್ಲ ಅಂದ್ಕೊಂಬಂದರು. ನಾವಾಗಲೇ ಹೊರಟಾಗಲೇ 11:30 ಆಗಿತ್ತು ಅನಿಸುತ್ತೆ. ಯಾಕಂದರೆ ಅದಕ್ಕೆ ಸ್ಟೋರೆಲ್ಲ ತೆಗ್ದಿಟ್ಕೊಂಡಿದ್ರು, ಯಾಕಂದರೆ ಅಲ್ಲಿ ಎಲ್ಲ ಕುತ್ಕೊಂಡು ನಾಟಕ ನೋಡ್ತಿದ್ರಲ್ವ, ಏನಾದ್ರು ತೊಗೊತಾರೆ ಅಂತ ತೆಗ್ದಿಟ್ಟಿದ್ರು. ಹಾಗಾಗಿ ಅಲ್ಲಿಗೆ ಕೇಳ್ಕೊಂಬಂದಿದ್ದಕ್ಕೆ ಹಾಲಿಲ್ಲ ಅಂದರು. ಸರಿ ಈಗ ಹೋಗಿ ಮಲ್ಕೊಂಡ್ರೆ ಸರಿ ಹೋಗುತ್ತೆ ನಡೀರಿ ಅಂತ ಕರ್ಕೊಂಡೋದ್ರು. ನನ್ನ ಮಗ ಏನು ಮಾಡಿದ್ದಾನೆ ಅಂದರೆ, ಅಲ್ಲಿ 7:30 8 ಗಂಟೆಗೆಲ್ಲ ಊಟ ಮಾಡ್ದ. ಅವನು ಸರಿಯಾಗಿ ಅವನು ಊಟ ಮಾಡಲಿಲ್ವಂತೇಳಿ ಅಂತೇಳಿ 12 ಗಂಟೆ ಮೇಲೆ ನಂಗೆ ಮಮ್ಮಿ ಹೊಟ್ಟೆಶು ಹೊಟ್ಟೆಶು ಏನಾರು ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾನೆ. ಅಷ್ಟು ರಾತ್ರಿ ಏನು ಮಾಡ್ಕೊಡೋಕ್ಕಾಗುತ್ತೆ? 12:30 ಆಗಿದೆ ನೋಡಿ ಅವ್ನು ತಿನ್ನಬೇಕಾದ್ರೆ. ಸರಿ ಅಂತೇಳಿ ಆಮೇಲೆ ಏನು ಮಾಡಿದೆ, ಏನೋ ಒಂದು ಮಾಡ್ಕೊಡ್ಬೇಕಲ್ವ ಅವ್ನು ಹೊಟ್ಟೆ ಹಸಿವು ಅಂತಾನಲ್ವ ಅಂತೇಳಿ ಅವನಿಗೆ ದೋಸೆ ರುಬ್ಬಿಟ್ಟಿದ್ನಲ್ಲ, ಅದು ಇನ್ನೂ ಏನೂ ಆಗಿರಲಿಲ್ಲ, ನೋಡೋಣ ಅಂತೇಳಿ 4 ದೋಸೆ ಹಾಕಿ ಕ್ಯಾಪ್ಸಿಕಮ್ ಇತ್ತು ಹಾಗೆ ಫ್ರೈ ಮಾಡಿಕೊಟ್ಟೆ. ಪಾಪ ತಿಂದ, ಯಾಕಂದರೆ ಮಕ್ಕಳು ಹೊಟ್ಟೆ ಹಸಿವು ಅಂದಾಗ ಮಾಡ್ಕೊಡ್ಬೇಕಲ್ವ, ಹಂಗೂ ಬೇಡ ಕಣೋ ಇಷ್ಟೊತ್ತು ನಾನು ತಿನ್ನೋದೇನೋ ತಿನ್ನೋ ಅಂತಂದರೆ ಇಲ್ಲ ಇಲ್ಲ ನಂಗೆ ಊಟನೇ ಬೇಕು ಅಂತ ಹೇಳ್ದ. ಹಾಗಾಗಿ ಇದು ನೋಡಿ ಕಟ್ಟಿಂಗ್ ಮಾಡಿಸ್ಕೊಂಬಂದಿದ್ದೆ, ಅದು ನಾಳೆದಿತ್ತು ಭಾನುವಾರ ಬೆಳಗ್ಗೆ ಸ್ಟೈಲಾಗಿ ಕಟ್ಟಿಂಗ್ ಮಾಡಿಸ್ಕೊಂಬಂದಿದ್ದಾನೆ. ಸ್ಕೂಲಲ್ಲಿ ಆ ಥರ ಎಲ್ಲ ಕಟ್ಟಿಂಗ್ ಇದ್ದರೆ ಅಲೌಡ್ ಇಲ್ಲ, ಬಟ್ ಏನು ಮಾಡ್ತಾನೋ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವನು ಬಿಟ್ಟಿದ್ದು ಪ್ರಿನ್ಸಿಪಲ್ ಸರ್ ಏನು ಹೇಳ್ತಾನೋ ಗೊತ್ತಿಲ್ಲ. ಅಲ್ಲ ಅವನು ಏನು ಆನ್ಸರ್ ಪ್ರಿನ್ಸಿಪಲ್ ಸರ್ಗೆ ಏನು ಆನ್ಸರ್ ಮಾಡ್ತಾನೋ ಗೊತ್ತಿಲ್ಲ. ಒಟ್ಟಿಗೆ ಹೇಗಾರ ಮಾಡ್ಕೊಳ್ಳಿ. ಅವರಪ್ಪ ಹಾಗೂ ಬೇಡ ಕಣೋ ಅಂತ ಹೇಳಿದ್ರು. ಅವರು ಕೂಡ ಬೆಳಗ್ಗೆ ಇರಲಿಲ್ಲ, ಎಲ್ಲ ಹೊರಗಡೆ ಹೋಗಿದ್ರು. ಅವನೇ ಹೋಗಿ ಮಾಡಿಸ್ಕೊಂಡು ಬಂದಿದ್ದಾನೆ. ಅವನಿಗೇನೋ ಖುಷಿ, ಯಾಕಂದರೆ ಸ್ಕೂಲ್ ಡೇಸಲ್ಲಿ ಮಾಡಿಸ್ಕೊಳಕ್ಕಾಗಲ್ಲ, ಈಗ ರಜಾ ಬಂದಿದೆ ಅಂತ. ಆದರೆ ರಜಾ ಇದ್ರು ಅವನಿಗೆ 10th ಆದ್ದರಿಂದ ಕ್ಲಾಸ್ ಶುರುವಾಗಿದೆ ಅಲ್ವಾ, ಹಾಗಾಗಿ ಅದರೆಲ್ಲ ಕಟ್ಟಿಂಗ್ ಮಾಡಿಸೋಂಗಿಲ್ಲ. ಪಾಪ ಅವ್ರು ಹೇಳೋದು ಒಳ್ಳೇದಕ್ಕೇ, ಮಕ್ಕಳು ಒಳ್ಳೇದಕ್ಕೇ. ಇವನು ಏನು ಹೇಳ್ತಾನೋ ಗೊತ್ತಿಲ್ಲ ನಮಗೆ ಅದು. ಇದು ನೋಡಿ ಭಾನುವಾರ ಮಧ್ಯಾಹ್ನದ್ದು. ಭಾನುವಾರ ಮಧ್ಯಾಹ್ನ ಕೂಡ ಊಟ ಇತ್ತು, ಸೇಮ್ ಅನ್ನ ರಸಮು, ಮಜ್ಜಿಗೆ ಮತ್ತು ಗೀ ರೈಸು ಕುರ್ಮಾ ಮಾಡಿದರು. ಮತ್ತು ಬೂಂದಿ ಪಾಯಸ, ಕೋಸಂಬರಿ ಇತ್ತು. ತುಂಬ ಚೆನ್ನಾಗಿತ್ತು ಅಡುಗೆ ತುಂಬ. ಊಟ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಬಂದು, ದೇವರು ಹೇಗೆ ಅಲಂಕಾರ ಮಾಡಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ನೋಡಿ. ಇದು ಸೀತಾರಾಮ, ಲಕ್ಷ್ಮಣ. ಈ ಕಡೆ ಆಂಜನೇಯನ ಗುಡಿ ಇದೆ. ಈ ಕಡೆ ಲಾಸ್ಟಲ್ಲಿ ಪಂಚಮುಖಿ ಗಣೇಶ ಇದೆ. ಎಲ್ಲ ದೇವ್ರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ತುಂಬ ಡೆಕೋರೇಷನು, ಪೂಜೆ ಪುನಸ್ಕಾರಗಳೆಲ್ಲ ತುಂಬ ಚೆನ್ನಾಗಿತ್ತು. ಈಗ ಸಂಜೆ ಆದರೆ ರಾಜ ಬೀದಿಗಳಲ್ಲಿ ಮೆರವಣಿಗೆ, ಕೆಂಪಮ್ಮ, ತುಂಬ ಹೆಣ್ದೇವ್ರದ್ದೆಲ್ಲ ಕುಣಿತಗಳಿರ್ಬೋದು, ಎಲ್ಲ ಥರ ಇದು ಮಾಡಿಕೊಂಡು ರಾಜಬೀದಿಗಳೆಲ್ಲ ಮೆರವಣಿಗೆ ನಡೆಯುತ್ತೆ. ಸಂಜೆಗೆ ಮೆರವಣಿಗೆ ನಡೆದು ದೇವರ ಜಾಗ ಕೊಟ್ಟು ಹೋಗ್ತಾರೆ ಅಂತಲೇ ಹೇಳ್ಬೋದು. ಅಷ್ಟು ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ನೋಡಿ, ತೇರು ರಥಗಳೆಲ್ಲ ಬಂದು ಆಲ್ರೆಡಿ ರೆಡಿಯಾಗಿದೆ. ಅದ್ರಲ್ಲಿ ಕೂರಿಸ್ಕೊಂಡು ದೇವ್ರನ್ನ ಪೂರ್ತಿ ಉತ್ಸವ ಮೂರ್ತಿನ ರಾಜಬೀದಿಗಳಲ್ಲಿ ಎಲ್ಲೆಲ್ಲಿ ಮೇನ್ ಇರುತ್ತೆ ಅಲ್ಲಿ ಕೂರಿಸ್ಕೊಂಡು ಮೆರವಣಿಗೆ ಮಾಡ್ಕೊಂಬರ್ತಾರೆ. ನಾವು ಊಟ ಮಾಡ್ಕೊಂಬರೋ ತನಕನೇ 4 ಗಂಟೆ ಆಯಿತು. ಯಾಕೋ ಸುಸ್ತಾದಂಗೆ ಸ್ವಲ್ಪ ಮಲಗಿದ್ದೆ. ನಮ್ಮ ಅಕ್ಕವ್ರ ಮನೇಲಿ ಇವತ್ತೊಂದು ಸಣ್ಣ ಪೂಜೆ ಹಬ್ಬ ಇತ್ತು. ಅವಳು ತುಂಬ ಹಿಂಸೆ ಮಾಡ್ತಾನೇ ಇದ್ಲು. ನಾನು ಒಂದು ಹೊಸ ಮನೆಗೆ ಹೋಗಿದ್ದೆ, ಅದು ಕೂಡ ನಾನು ಹೋಗೇ ಇಲ್ಲ. ಯಾಕೋ ಗೊತ್ತಿಲ್ಲ, ನಾನು ಎಲ್ಲೂ ಹೋಗಲ್ಲ ಸಾಧಾರಣವಾಗಿ. ಹಾಗಾಗಿ ಈಗಲೂ ಕೂಡ 8 ಗಂಟೆ 8:15 ನಾವು ಮನೆ ಬಿಟ್ಟಾಗ ಹೋಗೋದಾ ಬೇಡವಾ ಹೋಗೋದಾ ಬೇಡ ಅಂದ್ಕೊಂಡು ಇದ್ದು. ಅವ್ರು ತುಂಬ ಹಿಂಸೆ ಮಾಡ್ತಾರೆ, ಅಡುಗೆ ಮಾಡ್ಬಿಟ್ಟಿದ್ದೀನಿ ಬಾ ಬಾ ಅಂತೇಳಿ. ನಮ್ಮ ಅಕ್ಕ ತುಂಬ ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ಲು. ಆಗ 8:15 ಮನೆ ಬಿಟ್ವು ನಾವು. ಅವರಿಬ್ಬರು ಅಪ್ಪ ಮಗ ಗಾಡೀಲಿ ಹೋದರು, ನಾನು ಮೆಟ್ರೋದಲ್ಲಿ ಹೋದೆ. ಹಾಗಾಗಿ ಹೋಗಿ ಊಟ ಎಲ್ಲ ಅಡುಗೆಲ್ಲ ಮಾಮೂಲಿ ಸಿಹಿ ಅಡುಗೆನೇ, ಅನ್ನ ಸಾರು ಕಾಳುಗೊಜ್ಜು ಮತ್ತು ಕೋಸಂಬರಿ ಪಾಯಸ ಈ ಥರ ಮಾಡಿದರು. ತುಂಬ ಬಲವಂತಿಕೆ ಹೋದ್ವಿ ಅಂತಲೇ ಹೇಳ್ಬೋದು. ಇಲ್ಲಾಂದಿದ್ರೆ ಓಕೆ ಮನಸ್ಸಿರಲಿಲ್ಲ, ಯಾಕೋ ಮನಸ್ಸಿರಲಿಲ್ಲ. ಆ ಕೂಡ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ನಾವೆಲ್ಲ ಅಕ್ಕ ಅಕ್ಕನ ಮಕ್ಕಳೆಲ್ಲ ಸೇರಿದ್ವಲ್ಲ, ಅವಳು ಬರಲಿಲ್ಲ ಆಟ ಆಡಲಿಕ್ಕೆ, ನಾನು ಮಕ್ಕಳೆಲ್ಲ ಸೇರಿಕೊಂಡು ಒಂದು ಆಟ ಲೂಡೋ ಆಡಿ ಸ್ವಲ್ಪ ಬೇಜಾರು ಮನ್ಸಿಗೆ ನೋವು ಕಡಿಮೆ ಆಗಲಿ ಅಂತ ಹಿಂಗೆ ನಮ್ಮದು ದಿನ ಕಳೀತು ಅಂತಲೇ ಹೇಳ್ಬೋದು. ಯಾರೇ ನನ್ನ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.